ನಮಸ್ತೆ ಸ್ನೇಹಿತರೆ, ಒಬ್ಬ ಭಕ್ತ ಯಾವೆಲ್ಲ ಲಕ್ಷಣಗಳನ್ನು ಹೊಂದಿರಬೇಕು ಅನ್ನುವಂಥದ್ರ ಕುರಿತು ಬಸವಣ್ಣವರ ನಿಜ ಭಕ್ತಿಯ ನಿಲುವುಗಳು ಅನ್ನುವಂಥ ವಚನಗಳನ್ನು ಕುರಿತು ನೋಡ್ತಾ ಇದ್ವಿ. ಇವತ್ತಿನ ತರಗತಿಯಲ್ಲಿ ನಿಜ ಭಕ್ತಿಯ ನಿಲುವುಗಳು ಕುರಿತು ಬಸವಣ್ಣನವರ ಮುಂದಿನ ವಚನಗಳನ್ನು ಅಭ್ಯಾಸ ಮಾಡೋಣ. ಇರುಳೆಂದೆನೋ ಕುರುಡಂಗೆ, ಹಗಲೆಂದೆನೋ ಕುರುಡಂಗೆ, ತಾಳವ ಬಾರಿಸಿದಡೇನು, ಪಂಚ ಮಹಾಶಬುದವ ಬಾರಿಸಿದಡೇನು ಕಿವುಡಂಗೆ, ಕೂಡಲ ಸಂಗಮ ದೇವಯ್ಯನ ಪಥವನ್ನಾವುದುಂ ಎಂದರಿಯದಂಗೆ. ಕುರುಡನಿಗೆ ಇರುಳಾಗಲಿ ಅಥವಾ ಹಗಲಾಗಲಿ ಯಾವಾಗಲೂ ಅದು ಕತ್ತಲೆಯಿಂದಲೇ ಕೂಡಿರ್ತದೆ. ಕಿವುಡನಿಗೆ ಯಾವುದೇ ತಾಳವಾದ್ಯಗಳು ಅಂದರೆ ಪಂಚಮಹಾವಾದ್ಯಗಳು ಅಂತ ಹೇಳ್ತೀವಿ, ಕೊಂಬು, ತಂಬಟೆ, ಶಂಖ, ಭೇರಿ, ಜಾಗಟೆ ಇಂಥ ಪಂಚಮಹಾವಾದ್ಯಗಳನ್ನು ಬಾರಿಸಿದ್ರೇನು ಫಲ, ಅದು ಒಂದು ಅವನಿಗೆ ಕೇಳಿಸೋದಿಲ್ಲ ಅಂತ. ಹಾಗೆಯೇ ಶಿವಮಾರ್ಗವನ್ನು ಅರಿಯದವನಿಗೆ ಅಂತ ವಚನ ಮುಗಿದು ಹೋಗ್ತದೆ ನಿಜ. ನೋಡಿ, ನೀವು ಬಾರಿಸಿದೊಡೆ ಕೂಡಲ ಸಂಗಮ ದೇವಯ್ಯ ಪಥವಿನ್ನಾವುದಂದರಿಯದಂಗೆ ಅಂತ ಇಷ್ಟಕ್ಕೆ ಏನು ಅಂದರೆ ಬಸವಣ್ಣವರು ವಚನವನ್ನು ಅಲ್ಲಿ ಮುಕ್ತಾಯಗೊಳಿಸ್ತಾರೆ. ಹಾಗಂತ ಅಲ್ಲಿಗೆ ವಚನ ಮುಗೀತು ಅಂತ ಅರ್ಥ ಅಲ್ಲ, ಆ ಮುಂದಿನ ವಿಷಯವನ್ನು ನಾವು ಅರ್ಥಕೋಬೇಕು. ಕೆಲವೊಂದು ಕಡೆ ಹೇಳ್ತಾರೆ ಅದು ಆ ಸಾಲುಗಳನ್ನು ಮುಂದಿನವ್ರು ಹೇಳಲಿಕ್ಕೆ ಧೈರ್ಯ ಇರಲಿಲ್ಲ ಅನ್ನುವಂಥ ಕಾರಣಕ್ಕೆ ಹೇಳ್ತಾರೆ. ಆದರೆ ಆ ವಚನವನ್ನು ಹೇಗೆ ಮುಗಿಸ್ಬೇಕು ಅಂದರೆ, ಶಿವಮಾರ್ಗವನ್ನು ಅರಿಯದವನಿಗೆ ಏನು ಹೇಳಿದರೂ ಪ್ರಯೋಜನ ಇಲ್ಲ ಅಂತ ಕಲ್ಪಿಸ್ಕೋಬೇಕು ಅಂತ ಹೇಳ್ತಾರೆ. ಅಂದರೆ ಅಂಥವನಿಗೆ ನೀವೆಷ್ಟೇ ಹೇಳಿದರೂ ಸಹ ಆತನಿಗೆ ಯಾವುದೇ ರೀತಿಯಾದಂಥ ಪ್ರಯೋಜನ ಆಗಿ ಆತನ ಮನ ಪರಿವರ್ತನೆ ಆಗೋದಿಲ್ಲ ಅನ್ನುವಂಥ ಮಾತನ್ನು ಇಲ್ಲಿ ವಚನದಲ್ಲಿ ಹೇಳ್ತಾರೆ. ಮುಂದಿನ ವಚನ, ಮಾತಿನ ಮಾತಿನಲಪ್ಪುದೆಂ ಭಕ್ತಿ, ಮಾಡಿ ತನು ಸವೆಯದನ್ನಕ್ಕ, ಮನ ಸವೆಯದನ್ನಕ್ಕ, ಧನ ಸವೆಯದನ್ನಕ್ಕ ಅಪ್ಪುದೇ ಭಕ್ತಿ, ಕೂಡಲ ಸಂಗಮ ದೇವನ್ನೊಲಿವ ದೊರೆ ಸರಸವಾಡುವನು ಸೈರಿಸದನ್ನಕ್ಕ ಅಪ್ಪುದೇ ಭಕ್ತಿ. ಕೇವಲ ಮಾತನಾಡೋದ್ರಿಂದ ಭಕ್ತಿಯಾಗೋದಿಲ್ಲ. ಹೇಗೆ ಅಂದರೆ ಸೇವೆಯಲ್ಲಿ, ಅಂದರೆ ಗುರುಲಿಂಗ ಜಂಗಮರ ಸೇವೆಯಲ್ಲಿ ತನು ಕೃಶವಾಗದೆ, ಮನದ ಅಹಂಕಾರ ಅಹಂ ಇಳಿಯದೆ, ಅದ್ರ ಜೊತೆಗೆ ಧನ ವ್ಯಯವಾಗದೆ ಭಕ್ತಿ ಆಗುವುದಿಲ್ಲ ಅಂತ ಹೇಳ್ತಾರೆ ವಚನಕಾರರು. ಯಾಕಂದರೆ ಪರೀಕ್ಷೆಗಾಗಿ ದೇವರು ಕೊಡುವಂಥ ಕಷ್ಟಗಳನ್ನು ಸಹಿಸದೇ ಹೊರತು ಸುಮ್ಮನೆ ಭಕ್ತಿ ಆಗೋದಿಲ್ಲ ಅಂತ ವಚನಕಾರ ಹೇಳ್ತಾರೆ. ಎಷ್ಟೋ ಸತಿ ಒಬ್ಬ ಭಕ್ತನನ್ನು ಆತ ನಿಜ ಭಕ್ತ, ಶ್ರೇಷ್ಠ ಭಕ್ತ ಅಂತ ತೋರಿಸೋದಕ್ಕೆ ಶಿವ ಅವನಿಗೆ ಹಲವಾರು ತೊಂದರೆಗಳನ್ನು, ಕಷ್ಟಗಳನ್ನು ಕೊಟ್ಟಂಥದ್ದನ್ನು ನಾವೆಲ್ಲರೂ ಪುರಾಣಗಳಲ್ಲಿ, ಪುಣ್ಯಕಥೆಗಳಲ್ಲಿ ಕೇಳಿರ್ತೀವಿ. ಹೀಗಾಗಿ ಕೇವಲ ಮಾತಿನಿಂದ ಭಕ್ತಿಯಾಗೋದಿಲ್ಲ ಅಂತ ನಮ್ಮ ತನುವನ್ನು ಸೇವೆಗಾಗಿ, ಮನವನ್ನು ಗುರು ಹಿರಿಯರ ಸೇವೆಗಾಗಿ, ಧನವನ್ನು ಗುರು ಹಿರಿಯರ ಜಂಗಮರ ಸೇವೆಗಾಗಿ ವ್ಯಯ ಮಾಡಿದಾಗ ಮಾತ್ರ ನಮ್ಮ ಭಕ್ತಿ ದೃಢವಾಗ್ತದೆ ಅಂತ. ಅಂಥ ಸಂದರ್ಭದಲ್ಲಿ ಆ ದೇವರು ಸಾಕಷ್ಟು ಕಷ್ಟಗಳನ್ನು ಕೊಡ್ತಾನೆ. ಅವುಗಳನ್ನು ನಾವು ಪಾರು ಮಾಡಿ ಆ ಪರೀಕ್ಷೆಯಲ್ಲಿ ಯಶಸ್ವಿಯಾದಾಗ ಮಾತ್ರ ನಿಜವಾದಂಥ ಭಕ್ತಿ ಅಂತ ದೃಢತೆ ಆಗ್ತದೆ ಅನ್ನುವಂಥ ಮಾತನ್ನು ವಚನಕಾರರು ಹೇಳ್ತಾರೆ. ಹೃದಯ ಕತ್ತರಿ ತುದಿನಾಲಿಗೆ ಬೆಲ್ಲೆಂಬೆ ಭೋ, ಆಡಿಹೆನು ಏಪೋ ಹಾಡಿಹೆನು ಏಂಭೋ, ನಿಚ್ಚ ನಿಚ್ಚ ಶಿವರಾತ್ರಿಯ ಮಾಡಿಹೆನು ಏಂ ಭೋ, ಆನು ಎನ್ನಂತೆ ಮನ ಬಂದಂತೆ ಕೂಡಲ ಸಂಗಮ ದೇವ ತಾನು ತನ್ನಂತೆ. ಶಿವನ ಮುಂದೆ ಗೀತೆ ಹಾಡಿ ಏನು ಮಾಡಲಾಯಿತು ಅಂತ, ನೃತ್ಯ ಮಾಡಿ ಏನು ಪ್ರಯೋಜನ, ನಿತ್ಯ ಶಿವರಾತ್ರಿ ಮಾಡಿ ಏನು ಸಾಧಿಸಂತಾಯಿತು? ಈ ಗೀತ ನೃತ್ಯಗಳಿಂದ ಅಹೋರಾತ್ರಿ ಶಿವಪೂಜೆ ಮಾಡಿದರೆ ಏನಾಯಿತು ಪ್ರಯೋಜನ ಅಂತ ಕೇಳ್ತಾರೆ ವಚನಕಾರ. ಯಾಕಂದರೆ ಯಾವಾಗಲೂ ಮನಸ್ಸು ಜಂಗಮ ದ್ರೋಹವನ್ನೇ ಚಿಂತಿಸ್ತಾ ಇದ್ದರೆ ಇವೆಲ್ಲವುಗಳನ್ನು ಮಾಡಿದರೂ ಸಹ ಏನಂದರೆ ವ್ಯರ್ಥ. ಇದನ್ನು ಎದಕ್ಕೆ ಹೋಲಿಸ್ತಾರೆ ಅಂತಂದ್ರೆ ಹೃದಯದಲ್ಲಿ ಕತ್ತರಿಯನ್ನು ಬಚ್ಚಿಟ್ಟುಕೊಂಡಂತೆ ಅಂತ ಹೇಳ್ತಾರೆ. ಯಾವಾಗಲೂ ಅದು ಕೆಟ್ಟದ್ದನ್ನು ಏನು ಅಂದರೆ ಮಾಡ್ತಾನೆ ಇರ್ತದೆ, ಕತ್ತರಿಸುವಂಥ ಸ್ವಭಾವ ಅಂತ ಹೇಳ್ತೀವಿ ನಾವು. ಹೊರಗೆ ಸಿಹಿಯಾದ ಮಾತುಗಳನ್ನಾಡುವ ಠಕ್ಕನಂತೆ ನಾನು ಅಂತ ಹೇಳ್ತಾರೆ. ಅಂದರೆ ನಾಸ್ತಿಕ ಅಂತ ಹೇಳ್ತೀವಲ್ಲ, ಯಾವಾಗಲೂ ಸುಮ್ಮ ಸುಮ್ಮನೆ ಒಳ್ಳೆಯ ಮಾತುಗಳನ್ನು ಆಡೋದು, ಆದರೆ ಮನದ ಪಾಡಿಗೆ ಮನವಿದ್ದರೆ, ಮನಸ್ಸೋ ಇಚ್ಛೆ ಏನಾದರೂ ಮಾಡ್ತಾ ಇದ್ದರೆ, ಯಾಕಂದರೆ ವಚನಕಾರ ಹೇಳ್ತಾರೆ ನುಡಿದಂತೆ ನಡೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ ಅವರು. ಆದ್ದರಿಂದ ಮನಸ್ಸು ತನ್ನ ಪಾಡಿಗೆ ತಾನಿದ್ದರೆ ಶಿವ ತನ್ನ ಪಾಡಿಗೆ ತಾನಿದ್ದು ಒಲಿಯುವುದಿಲ್ಲ ಅನ್ನುವಂಥದ್ದನ್ನು ಹೇಳ್ತಾರೆ. ಅಂದರೆ ನಮ್ಮ ಭಕ್ತಿ ತನು ಮನಗಳಿಂದ ಇರಬೇಕು. ಬಾಯಲ್ಲಿ ಒಳ್ಳೆ ಒಳ್ಳೆ ಹಾಡುಗಳನ್ನು ಹಾಡ್ತಾ, ಪೂಜೆ ಮಾಡ್ತಾ, ಆ ಶಿವರಾತ್ರಿಯಲ್ಲಿ ಇಡೀ ದಿನ ನೃತ್ಯ ಮಾಡ್ತಾ, ಅದೊಂದು ಸೇವೆ ನಿಜ. ಆದರೆ ನಮ್ಮ ಮನಸ್ಸು ಯಾವಾಗಲೂ ಜಂಗಮ ದ್ರೋಹ, ಲಿಂಗದ್ರೋಹವನ್ನೇ ಅದ್ರ ಬಗ್ಗೆ ಚಿಂತಿಸ್ತಾ ಇದ್ದರೆ ಖಂಡಿತವಾಗ್ಲೂ ಏನು ಅಂದರೆ ಆ ಶಿವ ನಮಗೆ ಒಲಿಯೋದಿಲ್ಲ, ತನ್ನ ಪಾಡಿಗೆ ತಾನಿರ್ತಾನೆ ಅನ್ನುವಂಥ ಮಾತನ್ನು ವಚನಕಾರರು ಹೇಳುವಂಥದ್ದು.
360 ದಿನ ಶ್ರವ ಮಾಡಿ ಕಳನೇರಿ ಕೈ ಮರೆದಂತಾಯಿತೆನ್ನ ಭಕ್ತಿ ಎನಿಸು ಕಾಲ ಲಿಂಗಾರ್ಚನೆಯ ಮಾಡಿ ಏವನಯ್ಯ ಮನದಲ್ಲಿ ದೃಢವಿಲ್ಲದನಕ್ಕ ಕೊಡನ ತುಂಬಿದ ಹಾಲ ಕೆಡಹಿ ಉಡುಗಲೆ ಅಳವೆ ಕೂಡಲ ಸಂಗಮ ದೇವ. 360 ದಿನ ಲಿಂಗಾರ್ಚನೆ ಮಾಡಿ ನಾವು ದಾಸೋಹವನ್ನು ಮಾಡುವಂಥ ಸಂದರ್ಭದಲ್ಲಿ ಕೈ ಮರಿಬಾರ್ದು ಅಂತ, ಅದರ ಧನವನ್ನೇ ವ್ಯಯ ಮಾಡೋದಕ್ಕೆ ಹಿಂಜರಿಬಾರ್ದು ಅಂತ. ಯಾಕಂದರೆ ಲಿಂಗಾರ್ಚನೆ ಅನ್ನುವಂಥದ್ದು ಗರಡಿ ಮನೆಯ ಸಾಧನೆ ಇದ್ದಂತೆ ಅಂತ ಹೇಳ್ತಾರೆ. ಹೇಗಂದರೆ ನಾವು ಆ ಗರಡಿ ಮನೆಯಲ್ಲಿ ತರಬೇತಿಯನ್ನು ಪಡೆದು ಜಯದ ಫಲಿತಾಂಶವನ್ನು ಕೇವಲ ದೈಹಿಕವಾಗಿ ಮಾಡೋದ್ರಿಂದ ಮಾತ್ರ ಸಿಗೋದಿಲ್ಲ ಇದು. ಅದಕ್ಕೆ ಮನೋದಾರ್ಢ್ಯತೆಯೂ ಬೇಕು. ಮನೋದಾರ್ಢ್ಯತೆ ಅಂದರೆ ಏಕಾಗ್ರತೆ ಅಂತ ಹೇಳ್ತೀವಿ ನಾವಿಲ್ಲಿ. ಒಬ್ಬ ಗರಡಿ ಮನೆಯಲ್ಲಿರುವಂಥ ಪೈಲ್ವಾನ ತರಬೇತಿ ಪಡೆದು ಆ ತಾನು ಭಾಗವಹಿಸಿದಂಥ ಸ್ಪರ್ಧೆಯಲ್ಲಿ ಜಯಶೀಲನಾಗಬೇಕಾದ್ರೆ ಕೇವಲ ಅವನಿಗೆ ದೇಹದಾರ್ಢ್ಯತೆ ಇದ್ದರೆ ಸಾಲದು, ಯಾವ ರೀತಿ ಎದುರಾಳಿಯ ಮೇಲೆ ಬೀಳಬೇಕು, ಆತನನ್ನು ಹೊಡಿಬೇಕು ಅನ್ನುವಂಥ ಆ ಮನೋನಿಗ್ರಹತೆಯೂ ಬೇಕು, ಏಕಾಗ್ರತೆಯೂ ಬೇಕು ಅಂತ. ಇದಕ್ಕೆ ಅವರು ಉದಾಹರಣೆಯನ್ನು ಕೊಡ್ತಾರೆ. ಹಾಲು ತುಂಬಿದ ಕೊಡವನ್ನು ಕ್ಷಣ ಕೈ ಮರೆತರೂ ಬಿದ್ದ ಹಾಲು ಚೆಲ್ಲಿ ಹೋಗ್ಬಿಡ್ತದೆ. ಆ ಹಾಲು ಬಿದ್ದು ಚೆಲ್ಲಿ ಹೋಗ್ಬಿಡ್ತದೆ, ಮರಳಿ ಅದನ್ನು ತುಂಬ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಹಾಲನ್ನು, ಯಾಕಂದ್ರೆ ಮಣ್ಣು ಪಾಲಾಗ್ಬಿಟ್ಟಿರ್ತದೆ. ಹಾಗೆಯೇ ನಮ್ಮ ಏಕಾಗ್ರತೆ ಇಲ್ಲದೆ, ಮನೋದಾರ್ಢ್ಯತೆ ಇಲ್ಲದೆ ಒಂದು ಕ್ಷಣ ತಪ್ಪಿದರೂ ನಾವು ಅಷ್ಟು ದಿವಸಗಳ ಕಾಲ ಅನುಗಾಲ ಆ ಲಿಂಗಕ್ಕೆ ಅಭಿಷೇಕವನ್ನು ಮಾಡಿ ಪೂಜೆ ಮಾಡಿ ನಮ್ಮ ಹೃದಯ ಕಲಶದಲ್ಲಿ ತುಂಬಿಕೊಂಡಂತಹ ಭಕ್ತಿ ರಸ ಏನು ಅಂದರೆ ಕ್ಷಣಾರ್ಧದಲ್ಲಿ ಚೆಲ್ಲಿ ಹೋಯಿತು ಅಂದರೆ ನಮಗೆ ಹಾನಿ, ಅಂದರೆ ನಮ್ಮ ಆ ಪುಣ್ಯವೆಲ್ಲ ಕಳೆದು ಹೋಗಿಬಿಡ್ತದೆ ಅಂತ, ಆ ಭಕ್ತಿ ರಸವೂ ಕಳೆದು ಹೋಗ್ತದೆ. ಆದ್ದರಿಂದ ನಮ್ಮ ಪೂಜೆಯಲ್ಲಿ ಆಗಲಿ ನಮ್ಮ ಭಕ್ತಿಯಲ್ಲಾಗಲಿ ಮನಸ್ಸು ಏಕಾಗ್ರತೆಯಿಂದ ಕೂಡಿರಬೇಕು ಅನ್ನುವಂಥ ಮಾತನ್ನು ವಚನಕಾರರು ಈ ವಚನದಲ್ಲಿ ಒತ್ತಿ ಹೇಳ್ತಾರೆ. ಭಕ್ತಿ ವಿಶೇಷವ ಮಾಡುವಡೆ 10 ಬೆರಳುಂಟು, ಹಾಸಿ ದುಡಿವಡೆ ತನಗುಂಟು ತನ್ನ ಪ್ರಥಮರಿಗುಂಟು. ಮಾರಿ ತಂದೆಗಳಂತೆ ಎನಗೇಕಹುದಯ್ಯ ರತ್ನದ ಸಂಕಲೆಯ ನಿಕ್ಕಿ ಕಾಡಿಹ ಕೂಡಲ ಸಂಗಮ ದೇವ ಶಿವೋಧೋ ಶಿವೋಧೋ. ನಾವು ಭಕ್ತಿಯನ್ನು ಮಾಡಬೇಕು ಅಂದರೆ ನನಗೆ 2 ಕೈಗಳಿವೆ ಅಂತ ವಚನಕಾರರಲ್ಲಿ ಬಸವಣ್ಣವರೇ ಸ್ವತಃ ಹೇಳ್ತಾರೆ. ಒಂದೊಂದು ಕೈಯಲ್ಲಿ ಐದೈದು ಬೆರಳುಗಳಿವೆ. ನೇಯ್ದು ದುಡಿಯುವುದಾದರೆ, ನೇಯ್ದು ಅಂದರೆ ನೇಯ್ಗೆ ಕಾಯಕವನ್ನು ಮಾಡಿ ಅಂತ, ದುಡಿಯುವುದಾದರೆ ನನಗಷ್ಟೇ ಅಲ್ಲ ನಮ್ಮ ಶಿವಶರಣರಿಗೂ ಸಾಕಾಗುವಷ್ಟು ಸಂಪಾದಿಸ್ಬೋದು ಅಂತ ಹೇಳ್ತಾರೆ. ಆದರೆ ನನ್ನನ್ನು ರತ್ನದ ಸಂಕೋಲೆಯಲ್ಲಿ ಕಟ್ಟಿ ಹಾಕಿದರೇನು ನಾನು ಬಂಧಿಯಲ್ವೇ ಅಂತ, ನಾನು ಭಂಡಾರಿಯಾದರೇನು ರಾಜನ ಚಾರಕನಲ್ಲವೇ.
ಅಂದರೆ ಬಸವಣ್ಣವರು ತಾವು ಶಿವಶರಣರಾದರೂ ಪ್ರಾಪಂಚಿಕ ಮರ್ಜಿಯನ್ನು ಹಿಡಿದು ಉದ್ಯೋಗದಲ್ಲಿ ಸಿಕ್ಕ ಬಿದ್ದಂತಾಗಿದೆ ಅನ್ನುವಂಥ ನೋವನ್ನು ವ್ಯಕ್ತಪಡಿಸ್ತಾರೆ. ಯಾಕಂದರೆ ಬಿಜ್ಜಳ ಆಶ್ರಯದಲ್ಲಿ ಕರ್ಣಿಕರಾಗಿ ಪ್ರಧಾನಮಂತ್ರಿಯಾಗಿದ್ದಂಥವ್ರು ಅವರು ಶಿವಶರಣರಾದರೂ ಸಹ ಕೆಲವೊಂದಿಷ್ಟು ನಿರ್ಬಂಧಗಳು ಆ ಕೆಲಸವನ್ನು ಉದ್ಯೋಗವನ್ನು ಮಾಡಬೇಕಾದ್ರೆ ಇರ್ತವೆ. ಹೀಗಾಗಿ ಒಂದು ವೇಳೆ ನಾನು ಬೇರೆ ಕಾಯಕ, ನೇಯ್ಗೆ ಕಾಯಕವನ್ನು ಸ್ವತಂತ್ರವಾಗಿ ಮಾಡ್ತಾ ಇದ್ನಿ ಅಂದರೆ ನಾನು ಸ್ವತಂತ್ರವಾಗಿ ಬದುಕಬಲ್ದೆ, ದಾಸೋಹವನ್ನು ಮಾಡಲು ತಮಗೆ ಸಾಧ್ಯವಿದೆ ಅಂತ ಹೇಳ್ತಾರೆ. ಅಂದರೆ ಇಲ್ಲಿ ನೇಯ್ಗೆ ಕಾಯಕವನ್ನು ಮಾಡಿ ನಾನು ಸ್ವತಂತ್ರವಾಗಿರ್ತಿದ್ದೆ ಅಂದ್ರೆ ಅವರು ನೇಯ್ಗೆ ಕಾಯಕದಲ್ಲಿ ಪರಿಣಿತಿಯನ್ನು ಪಡೆದಿದ್ರು ಅನ್ನುವಂಥದ್ದನ್ನು ನಾವಿಲ್ಲಿ ಅರ್ಥ ಮಾಡ್ಕೋಬೇಕು ಅಂತ. ಅದ್ರ ಜೊತೆಗೆ ಇನ್ನೊಂದು ಮಾತನ್ನು ಹೇಳ್ತಾರೆ ಈ ವಚನದಲ್ಲಿ, ಮಾರ ತಂದೆ ಎಂಬ ಶಿವಶರಣರನ್ನ ನೆನೆದು ಅವರಂತಾಗಲು ತಮಗೆ ಆಗಲಿಲ್ಲವೆಂದು ಮರಗುತ್ತಾರೆ. ಮಾರತಂದೆ ಅನ್ನುವಂಥವ್ರು ಒಬ್ಬರು ಶಿವಶರಣರು, ಅವರು ನೇಯ್ಗೆ ಕಾಯಕವನ್ನು ಮಾಡ್ತಾಯಿದ್ರು. ನಾವು ಮಾಡುವಂಥ ಕಾಯಕ ಇದ್ದಾಗ ನಮ್ಗೆ ಬಹಳಷ್ಟು ಸ್ವತಂತ್ರ ಇರ್ತದೆ. ಆದರೆ ನಾವು ಯಾರೋ ಆಶ್ರಯದಲ್ಲಿ ಯಾರ್ದೋ ಕೈ ಕೆಳಗಡೆ ಕೆಲಸ ಮಾಡ್ತಿದ್ವಿ ಅಂದರೆ ನಮ್ಗೆ ಸ್ವತಂತ್ರ ಇರೋದಿಲ್ಲ. ಆ ಬೇಸರವನ್ನು ಏನು ಅಂದರೆ ಇಲ್ಲಿ ವ್ಯಕ್ತಪಡಿಸ್ತಾರೆ. ಬೇಸರ ಅಂದರೆ ಒಬ್ಬ ಪರಿಪೂರ್ಣ ಶಿವಶರಣನಾಗೋದಕ್ಕೆ ನನ್ನಿಂದ ಅಲ್ಲೇನು ಅಂದರೆ ಸಾಧ್ಯ ಆಗ್ತಾ ಇಲ್ಲ, ಹೇಗೆ ಬೇಕು ಹಾಗೆ ದಾಸೋಹವನ್ನು ಮಾಡೋದಕ್ಕೆ ಸಾಧ್ಯ ಅಂದರೆ ಸಾಧ್ಯ ಆಗ್ತಾ ಇಲ್ಲ ಅಂದರೆ ಆ ಕೆಲಸಗಳ ಜವಾಬ್ದಾರಿ, ಹಾಗೆ ಆ ರಾಜನ ಮರ್ಜಿಯನ್ನು ಹಿಡಿಯುವಂಥದ್ದು, ಈ ಇಂಥ ಎಲ್ಲ ಕಾರಣಕ್ಕೋಸ್ಕರ ನನಗೆ ಆ ದಾಸೋಹ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂಥ ರೀತಿಯಲ್ಲಿ ಆ ಮಾರತಂದೆಯವರನ್ನು ನೆನೆಸಿ ಏನು ಅಂದರೆ ಈ ವಚನವನ್ನು ವಚನಕಾರರು ಹೇಳುವಂಥದ್ದು. ಆನೆಯ ನೇರಿಕೊಂಡು ಹೋದಿರಿ ನೀವು, ಕುದುರೆಯನ್ನೇರಿಕೊಂಡು ಹೋದಿರಿ ನೀವು, ಕುಂಕುಮ ಕಸ್ತೂರಿಯ ಹೂಸಿಕೊಂಡು ಹೋದಿರೇ ಅಣ್ಣ, ಸತ್ಯದ ನೆಲವನ್ನರಿಯದೆ ಹೋದಿರಲ್ಲ, ಸದ್ಗುಣವೆಂಬ ಫಲವ ಬಿತ್ತದೆ ಬೆಳೆಯದೆ ಹೋದಿರಲ್ಲ, ಅಹಂಕಾರವೆಂಬ ಸದಮದ ಗಜವೇರಿ ವಿಧಿಗೆ ಗುರಿಯಾಗಿ ನೀವು ಹೋದಿರಲ್ಲ, ನಮ್ಮ ಕೂಡಲ ಸಂಗಮ ದೇವನ್ ಅರಿಯದೆ ನರಕಕ್ಕೆ ಭಾಜನವಾದಿರಲ್ಲ. ರಾಜನಾದಂಥವನು ಆನೆಯನ್ನೇರಿ ಸುತ್ತಾಡಿದರು, ಕುದುರೆಯನ್ನೇರಿ ಸುತ್ತಾಡಿದರು, ಅಲಂಕಾರವನ್ನು ಮಾಡಿಕೊಂಡು ಚೆನ್ನಾಗಿ ಮೆರೆದರೂ ಸಹ ಸತ್ಯವನ್ನು ಅರಿಯದೇ ಹೋದರೆ ಅದು ಯಾವ ಪ್ರಯೋಜನವೂ ಇಲ್ಲ ಅಂತ ಹೇಳ್ತಾರೆ ಬಸವಣ್ಣವರು. ಅದನ್ನು ಇವತ್ತಿನ ದಿನಮಾನಕ್ಕೂ ಆ ಪ್ರಸ್ತುತತೆಯನ್ನು ಹೇಳ್ತಾರೆ. ಇವತ್ತಿನ ಕಾಲದಲ್ಲೂ ಸಮಾಜದಲ್ಲಿ ಹಿರಿಯ ಸ್ಥಾನ ಅಥವಾ ಅಧಿಕಾರದಲ್ಲಿ ಇದ್ಕೊಂಡು ಬೆಲೆ ಬಾಳುವಂಥ ಪ್ರತಿಷ್ಠಿತ ವಾಹನಗಳಲ್ಲಿ ಓಡಾಡಿ ಸಂತಸದಿಂದ ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ಆಡಂಬರದಿಂದ ಹೆಮ್ಮೆ ಪಡುವಂಥ ಜನರಿದ್ದಾರೆ. ಆದರೆ ಮುಖ್ಯ ವಿಷಯವಾದಂಥ ಸತ್ಯವನ್ನೇ ಅರಿಯದೆ ಹೋಗ್ತಾರೆ ಅಂತ. ಅವರು ತನ್ನಲ್ಲಿ ಸದ್ಗುಣ ಅನ್ನುವಂಥ ಬೀಜವನ್ನು ಬಿತ್ತದೆ ಅದರ ಫಲವನ್ನು ಅನುಭವಿಸದೆ ಸತ್ಯದಿಂದ ವಂಚಿತರಾಗ್ತಾರೆ ಅನ್ನುವಂಥದ್ದು. ನೋಡಿ, ನಾವು ದುಡ್ಡನ್ನು ಗಳಿಸ್ಬೇಕು ಅಥವಾ ಒಂದು ಹುದ್ದೆಯನ್ನು ಗಳಿಸ್ಬೇಕು ಅಂದಾಗ ಎಷ್ಟೋ ಬಾರಿ ವಂಚನೆ, ಮೋಸ, ಅನ್ಯಾಯ, ಸುಳ್ಳುಗಳನ್ನು ಹೇಳ್ತೀವಿ. ಆವಾಗ ಆ ಸತ್ಯ ಅನ್ನುವಂಥದ್ದು ಆ ವ್ಯಕ್ತಿಯಿಂದ ದೂರ ಆಗ್ತದೆ, ಆತ ಸತ್ಯದಿಂದ ವಂಚಿತನಾಗ್ತಾನೆ ಅಂತ. ಅಷ್ಟೇ ಅಲ್ಲದೆ ತನ್ನ ಇಡೀ ಬದುಕನ್ನು ಪ್ರತಿಷ್ಠೆಯ ಅಹಂಕಾರದಿಂದ ಕಳೀತಾನೆ. ಈ ರೀತಿ ಸತ್ಯವನ್ನು ಮರೆತು ಅಹಂಕಾರವನ್ನು ಬೆಳೆಸ್ಕೊಂಡು ಬದುಕುವಂತಹ ವ್ಯಕ್ತಿ ಸುಖ ದುಃಖಗಳ ಪ್ರಭಾವದಿಂದ ಮುಕ್ತನಾಗೋದಿಲ್ಲ. ಅದರ ಜೊತೆಗೆ ಆತ ನರಕಕ್ಕೆ ಹೋಗ್ತಾನೆ ಅಂತ ಹೇಳ್ತಾರೆ ಬಸವಣ್ಣನವರು. ಅದಕ್ಕೇನು ಅಂದರೆ ನಮ್ಮ ಭಕ್ತಿ ಏಕಕಾಲಕ್ಕೂ ಒಂದೇ ಥರ, ಎಲ್ಲ ಕಾಲದಲ್ಲೂ ಒಂದೇ ಥರ ಇರಬೇಕು ಅನ್ನುವಂಥದ್ದನ್ನು ಹೇಳ್ತಾರೆ. ಹರನೆಂಬುದೇ ಸತ್ಯ, ಸತ್ಯನೆಂಬುದೇ ಹರ ಅನ್ನುವಂಥದ್ದು ಹರಿಹರನ ಒಂದು ಮಾತಿದೆ. ಹೀಗಾಗಿ ಆ ಶಿವನೇ ಸತ್ಯ, ಸತ್ಯವೇ ಶಿವ ಅನ್ನುವಂಥ ಮಾತನ್ನು ಪ್ರತಿಯೊಬ್ಬ ಭಕ್ತನು ತನ್ನ ಜೀವನದಲ್ಲಿ ಅಳವಡಿಸ್ಕೋಬೇಕು ಅನ್ನುವಂಥ ಮಾತನ್ನು ಈ ವಚನದಲ್ಲಿ ಬಸವಣ್ಣನವರು ಹೇಳ್ತಾರೆ. ನಡೆಯ ಕಂಡಾ ನಂಬಿ ನುಡಿಯೆಲ್ಲ ಉಪಚಾರ, ಮಿಗಿಲೊಂದು ಮಾತು ಬಂದಡೆ ಸೈರಿಸಲಾರೆನು, ತುಯ್ಯಲಾದಡೆ ಉಂಬೆ ಹುಯ್ಯಲಾದಡೆ ಓಡುವೆ, ಆಳು ಬೇಡಿದಡೆ ಆಳ್ದನೇನ್ ಇವನಯ್ಯ, ಆಳಾಗಿ ಹೊಕ್ಕು ಅರಸಾಗಿ ನಡೆದಡೆ ಆಳಿಗೊಂಡಿತೆನ್ನ ಕೂಡಲ ಸಂಗನ ಭಕ್ತಿ. ನಾನು ನಂಬಿ ನಡೀತಾ ಇಲ್ಲ, ಉಪಚಾರಕ್ಕಾಗಿ ಬರೀ ಮಾತನಾಡ್ತೇನೆ. ಶರಣರೇನಾದರೂ ನನ್ನ ನಡವಳಿಕೆಯನ್ನು ಕುರಿತು ಒಂದೇ ಒಂದು ಮಾತು ಹೆಚ್ಚಿಗೆ ಆಡಿದರೂ ನಮಗೆ ಸಹಿಸ್ಕೊಳ್ಳೋದಕ್ಕಾಗೋದಿಲ್ಲ. ಆದರೆ ಹೊಗಳಿದ್ರೆ ಬೀಗ್ಬಿಡ್ತೀವಿ, ಬೀಗುತ್ತೇನೆ ಅಂತ ಹೇಳ್ತಾನೆ ಭಕ್ತ. ತೆಗಳಿದ್ರೆ ಸಿಟ್ಟು ಮಾಡಿಕೊಂಡು ಮುನಿದು ಆ ಜಾಗದಿಂದ ಕಾಲನ್ನೇ ಕೀಳ್ತಾರೆ. ಇದನ್ನೇ ಏನು ಅಂದರೆ ಅವ್ರು ಹೇಳ್ತಾರೆ, ತುಯ್ಯಲಾರ ದುಂಬೆ ಹುಯ್ಯಲಾರದೊಡವೆ ಎಂಬ ಗಾದೆ ನನಗೆ ಸಮವಾಯಿತು ಅಂತ ಆ ಭಕ್ತ, ಶಿವಭಕ್ತ ಅಥವಾ ವಚನಕಾರ ಹೇಳ್ತಾರೆ ಅಂತ. ಹೊಗಳಿದ್ರೆ ನಮಗೆ ಖುಷಿ ಆಗ್ತದೆ, ಆ ಹೊಗಳಿಕೆನೇ ಹೊಟ್ಟೆ ತುಂಬಿತು ಅನ್ಕೊಳ್ಳೋಷ್ಟ್ರ ಮಟ್ಟಿಗೆ ನಾವೇನಂದರೆ ಖುಷಿ ಪಡ್ತೀವಿ. ಅದೇ ಯಾರಾದರೂ ಏನು ಅಂದರೆ ನಮ್ಮನ್ನು ತೆಗಳಿಬಿಟ್ರೆ ಹುಯ್ಯಲಾರದೆ ಓಡುವೆ, ಅವರ ಶಿವಶರಣರ ಸಂಘವನ್ನು ಹುಯ್ಯಲಾರದೆ ಅಂತ ಸೇರಿಕೊಳ್ಳದೆ ಅಂತ, ಆ ಶಿವಶರಣರ ಸಂಘವನ್ನು ಸೇರಿಕೊಳ್ಳದೆ ಅಲ್ಲಿಂದ ಏನು ಅಂದರೆ ಪರಾರಿ ಆಗ್ಬಿಡ್ತೀನಿ, ಕಾಲು ಕೀಳ್ತೇನೆ ಅಂತ ಅನ್ನುವಂಥ ವಚನ ಇದು. ಅಂದರೆ ವಿನಯದಿಂದ ನಾವು ನಡೆದುಕೊಂಡ್ರೆ ಏನನ್ನೂ ಕೊರತೆ ಮಾಡದೆ ಶಿವ ನಮಗೆಲ್ಲವನ್ನ ದಯಪಾಲಿಸ್ತಾನೆ. ಆದರೆ ಮನ್ನಣೆ ಸಿಗುವವರೆಗೆ ಇದು ಅತಿ ವಿನಯ ಆಗಿದ್ದು, ಪ್ರತಿಷ್ಠನಾದ್ರೂ ಧೂರ್ತತನವನ್ನು ತೋರುವುದು ಭಕ್ತಿಯ ಲಕ್ಷಣ ಅಲ್ಲ ಅಂತ ಬಸವಣ್ಣವರು ಹೇಳ್ತಾರೆ. ಶರಣರನ್ನು ಶಿವ ಅಂತ ನಂಬಿ ವಿನಯದಿಂದ ಅವರನ್ನು ಹಿಂಬಾಲಿಸಿದರೆ ಭಕ್ತಿ ಮಾರ್ಗ ಮಂಗಳಾಂತವಾಗುತ್ತದೆ ಅಂತ ಬಸವಣ್ಣವರು ಹೇಳ್ತಾರೆ. ಅದಕ್ಕೆ ನಮ್ಮ ನಡೆಯಲ್ಲಿ ನಂಬಿಕೆ ಬರೋ ಹಾಗಿರಬೇಕು, ನಮ್ಮ ನುಡಿಯಲ್ಲೂ ಸಹ ಏನು ಅಂದರೆ ಆ ನಂಬಿಕೆ ಇರಬೇಕು. ಅಂದರೆ ಔಪಚಾರಿಕವಾಗಿ ಏನು ಅಂದರೆ ಇರಬಾರ್ದು ಅಥವಾ ಅನೌಪಚಾರಿಕವಾಗಿ ಮಾತನಾಡಬಾರ್ದು ಅಂತ. ಮಾತು ಮತ್ತು ನಡೆ, ಮತ್ತು ಅದೇ ರೀತಿ ನುಡಿ ಮತ್ತು ನಡೆ ಎರಡೂ ಏನು ಅಂದರೆ ಒಂದೇ ರೀತಿಯಾಗಿರಬೇಕು ಅನ್ನುವಂಥ ಮಾತನ್ನು ಹೇಳುವಂಥದ್ದು.
ಹಲವು ಕಾಲ ಧಾವತಿಗೊಂಡು ಒಟ್ಟಿದ ಹಿದಿರೆಯುಂ ಒಂದು ಮಿಡುಕರಲ್ಲಿ ಬೇವಂತೆ ಸಲೆನೆಲೆ ಸನ್ನಿಹಿತನಾಗಿಪ್ಪ ಶರಣರ ಭಕ್ತಿ ವಂದನಾಯತದಿಂದ ಕೆಡುವುದು. ಧರ್ಮದಲ್ಲಿ ಗಳಿಸಿದ ಪಿತನ ಧನವ ಅಧರ್ಮದಲ್ಲಿ ಕೆಡಿಸುವ ಸುತನಂತೆ ಶಿವನ ಸೊಮ್ಮ ಶಿವಂಗೆ ಮಾಡದೆ ಅನ್ಯಕ್ಕೆ ಮಾಡಿದಡೆ ತನ್ನ ಭಕ್ತಿ ತನ್ನ ಕೆಡಿಸುವುದೇ ಕೂಡಲ ಸಂಗಮ ದೇವ. ಈ ಲೋಕಕ್ಕೆಲ್ಲ ಶಿವನು ತಂದೆ ಇದ್ದ ಹಾಗೆ ಅಂತ, ಶಿವಭಕ್ತನೇ ಆತನ ಮಗ ಅಥವಾ ಸುಪುತ್ರ ಅಂತ ಹೇಳ್ತಾರೆ ವಚನಕಾರ. ಭಕ್ತನಿಗೆ ಏನೆಲ್ಲ ಸೌಭಾಗ್ಯವಿದೆಯೋ ಅದೆಲ್ಲ ಶಿವನದೇ ಆಗಿದೆ ಅಂತ, ಆ ಶಿವನೇ ಕೊಟ್ಟಂಥದ್ದು ಅಂತ. ಹೀಗಿರುವಾಗ ಮಗನಾದಂಥ ಶಿವಭಕ್ತ ತಂದೆ ಅರ್ಜಿಸಿದ್ದನ್ನು, ಅಂದರೆ ಗಳಿಸಿದ್ದನ್ನು ಕೆಟ್ಟ ಮಗನಂತೆ ಅಪವ್ಯಯ ಮಾಡದೆ ಆ ಶಿವ ಕೊಟ್ಟಂಥ ಸತ್ವವನ್ನು, ಸಂಪತ್ತನ್ನು ಎಲ್ಲ ಏನು ಅಂದರೆ ಜಂಗಮರಿಗೆ ಸಲ್ಲಿಸಬೇಕು ಅಂತ. ಅಂದರೆ ಆ ಜಂಗಮರಿಗೆ ಗೋಸ್ಕರ ಧನವ್ಯಯವನ್ನು ಮಾಡಬೇಕು ಅಂತ. ಇಲ್ಲವಾದರೆ ಅದು ಅನಾಚಾರ ಅಂತ ಹೇಳ್ತಾರೆ ವಚನಕಾರರು. ಇಂಥ ಅನಾಚಾರದಿಂದ ಆ ಭಕ್ತ ತಾನು ಕಾಲ ಕಾಲದಿಂದ ಮಾಡಿಕೊಂಡು ಬಂದಂತಹ ಭಕ್ತಿಯನ್ನೆಲ್ಲ ಏನು ಅಂದರೆ ಕಷ್ಟಪಟ್ಟು, ಹೇಗಂದರೆ ಒಟ್ಟಿಕೊಂಡಿದ್ದಂಥ ಕುಳ್ಳಿನ ರಾಶಿ, ನಾವು ಈ ಒಲೆಗೆ ಹಾಕೋದಕ್ಕೆ ಅಥವಾ ಬಾಣಂತಿಗೆ ಕಾಯಿಸಿಕೊಳ್ಳಿಕ್ಕೆ ಬಳಸ್ತೀವಿ ಕುಳ್ಳನ್ನು, ಹೌದಾ? ಆ ಕುಳ್ಳಿನ ರಾಶಿಗೆ ಒಂದು ಕಿಡಿ ತಾಗಿದ್ರೂ ಸಹ ಆ ಕುಳ್ಳೆಲ್ಲ ಸುಟ್ಟು ಹೋಗ್ಬಿಡ್ತದೋ ಹಾಗೆ ಕಾಲ ಕಾಲದಿಂದಲೂ ನಾವು ಏನು ಅಂತಂದರೆ ಆ ಗಳಿಸಿಕೊಂಡಂಥ ಭಕ್ತಿ ಎಲ್ಲ ಏನು ಅಂದರೆ ಸುಟ್ಟು ಬೂದಿ ಆಗ್ತದೆ ಅಂತ. ಆ ಶಿವನಿಂದ ಬಂದಂಥ ಸಂಪತ್ತನ್ನು ಆ ಶಿವನಿಗಾಗಿ, ಶಿವಶರಣರಿಗಾಗಿ, ಜಂಗಮರಿಗಾಗಿಯೇ ವ್ಯಯಿಸಬೇಕು ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಂದರೆ ಕೊಟ್ಟದ್ದನ್ನು ವಾಪಸ್ಸು ಆತನಿಗೆ ಸಲ್ಲಿಸಬೇಕು ಅನ್ನುವಂಥ ಮಾತನ್ನು ಈ ವಚನದಲ್ಲಿ ನಾವು ಅರ್ಥ ಮಾಡ್ಕೋಬೋದು. ವೇದವ ನೋದೆಡೇನು ಶಾಸ್ತ್ರವ ಕೇಳಿದಡೇನಯ್ಯ, ಜಪವ ಮಾಡಿದಡೇನು ತಪವ ಮಾಡಿದಡೇನಯ್ಯ, ಏನು ಮಾಡಿದಡೇನು ನಮ್ಮ ಕೂಡಲ ಸಂಗಯ್ಯನ ಮನಮುಟ್ಟದನ್ನಕ್ಕ. ಶಿವನಿಗೆ ಶರಣಾಗತನಾಗದೆ ನಾವು ಎಷ್ಟೇ ವೇದಾಧ್ಯಯನ, ಶಾಸ್ತ್ರಶ್ರವಣ, ಜಪತಪಾದಿಗಳನ್ನೆಲ್ಲ ಮಾಡಿದರೂ ಸಹ ಏನು ಅಂದರೆ ಅಲ್ಲಿ ವ್ಯರ್ಥ ಅನ್ನುವಂಥ ಮಾತನ್ನು ಹೇಳ್ತಾರೆ. ಮುಖ್ಯವಾಗಿ ಬೇಕಾಗಿರೋದು ನಮ್ಮ ಮನಸ್ಸನ್ನು ಅರ್ಪಿಸಿ ಭಕ್ತಿಯನ್ನು ಏನು ಅಂದರೆ ಸಾಧಿಸುವಂಥದ್ದು ಅಂತ. ಅದರ ಹೊರತಾಗಿ ಬಾಹ್ಯವಾಗಿ ನಾವು ಎಷ್ಟೇ ಮಾಡಿದರೂ ಸಹ ಅದೇನು ಅಂದರೆ ನಿಷ್ಪ್ರಯೋಜಕ. ಅದು ಎಷ್ಟರ ಮಟ್ಟಿಗೆ ದೊಡ್ಡದು ಅಂದರೆ ವೇದ ಅಧ್ಯಯನ, ಶಾಸ್ತ್ರಗಳನ್ನು, ಜಪತಪಗಳನ್ನು ಮಾಡಿದರೂ ಸಹ ಏನು ಅಂದರೆ ಪ್ರಯೋಜನ ಇಲ್ಲ. ಕೇವಲ ಆ ಶಿವನಿಗೆ ಬೇಕಾಗಿರುವಂಥದ್ದು ದೃಢ ಭಕ್ತಿ ಅಂತ ಹೇಳ್ತಾರೆ. ನಾವು ಎಷ್ಟೋ ಉದಾಹರಣೆಗಳನ್ನು ಏನು ಅಂದರೆ ನೋಡ್ತೀವಿ. ಬೇಡರ ಕಣ್ಣಪ್ಪನನ್ನು ಉದಾಹರಣೆ ನೋಡ್ತೀವಿ, ಮಾದಾರ ಚೆನ್ನಯ್ಯನ ಉದಾಹರಣೆ ನೋಡ್ತೀವಿ. ಅವ್ರದ್ದು ಯಾರ್ದು ಏನು ಅಂದರೆ ಆಡಂಬರದ ಭಕ್ತಿ ಅಲ್ಲ, ಕೇವಲ ದೃಢ ಭಕ್ತಿ ಅಷ್ಟೇ.
ಆದ್ದರಿಂದ ಅಂಥ ಭಕ್ತಿ ಬೇಕೇ ಹೊರತು ಆಡಂಬರ ಬೇಡ ಅನ್ನುವಂಥ ಮಾತನ್ನು ಇಲ್ಲಿ ವಚನಕಾರ ಹೇಳ್ತಾರೆ. ಅಂಕ ಕಂಡ ಕೋಲಾಸೆ ಮತ್ತೆ ಕಯ್ಯ, ಲೆಂಕ ಕಂಡ ಪ್ರಾಣದಾಸೆ ಮತ್ತೆ ಕಯ್ಯ, ಭಕ್ತ ಕಂಡ ತನು ಮನ ಧನದಾಸೆ ಮತ್ತೆ ಕಯ್ಯ, ನಿಮ್ಮ ಅಂಕೆಗೆ ಝಂಕೆಗೆ ಶಂಕಿತನಾದಡೆ ಎನ್ನ ಲೆಂಕತನಕ್ಕೆ ಹಾನಿ ಕೂಡಲ ಸಂಗಮ ದೇವ. ಒಬ್ಬ ನಿಜವಾದಂಥ ಯೋಧನಾದಂಥವನು ಶತ್ರು ಎದುರಾದಾಗ ಬಾಣ ಬಿಡೋದಕ್ಕೆ ಹಿಂಜರಿಯೋದಿಲ್ಲ. ಅವನು ನಿಜವಾದಂಥ ಲೆಂಕ ಅಂತ ಹೇಳ್ತಾರೆ. ಲೆಂಕ ಅಂದರೆ ಸೇವಕ ಅಂತ. ನಿಜವಾದಂಥ ಲೆಂಕ ಹೆಂಗಿರಬೇಕು ಅಂದರೆ ಒಡೆ ಸತ್ತಾಗ ಅವನ ಜೊತೆ ಪ್ರಾಣ ಕೊಡೋದಕ್ಕೂ ಏನಂದರೆ ಹಿಂಜರಿಬಾರ್ದು ಅಂತ. ಹಾಗೆಯೇ ನಿಜವಾದ ಭಕ್ತನಾದಂಥವನು ತನ್ನ ತನು ಮನ ಧನ ಈ ಮೂರರ ಮೇಲಿನ ಮಮತೆಯನ್ನು ತೊರೆದು ಅವನು ಗುರು ಲಿಂಗ ಜಂಗಮಕ್ಕೆ ಸಮರ್ಪಿಸೋದಕ್ಕೆ ಹಿಂಜರಿಬಾರ್ದು ಅಂತ. ಹಾಗೆ ಹಿಂಜರಿದ್ರೆ ಆ ಭಕ್ತಿ ಮತ್ತು ಸೇವೆಗೆ ಬೆಲೆ ಇರೋದಿಲ್ಲ ಅನ್ನುವಂಥದ್ದು. ಅದಕ್ಕೆ ಏನು ಅಂತಂದರೆ ಇಲ್ಲಿ ಲೆಂಕ ಅಂದರೆ ಸೇವಕ ಅಂತ ಹೇಳ್ತೀವಿ. ಅದಕ್ಕೆ ಲೆಂಕತನಕ್ಕೆ ಹಾನಿ. ಲೆಂಕತನ ಅಂತಂದರೆ ಆ ಸೇವಕತನ ಅಂತ. ಅದಕ್ಕೆ ಏನು ಅಂದರೆ ಹಾನಿ ಆಗ್ತದೆ. ಅದಕ್ಕೆ ಈ ಮೂರು ತನು ಮನ ಧನಗಳ ಮೇಲಿನ ಮಮತೆಯನ್ನು ತೊರಿಬೇಕು ಅನ್ನುವಂಥ ಮಾತನ್ನು ವಚನಕಾರರು ಹೇಳ್ತಾರೆ. ಇಲ್ಲಿವರೆಗೂ ಏನು ಸುಮಾರು 10 ವಚನಗಳನ್ನು ನಾವು ಈ ಒಂದು ನಿಜ ಭಕ್ತಿಯ ನಿಲುವುಗಳು ಕುರಿತಿರುವಂಥ ವಚನಗಳನ್ನು ಅಭ್ಯಾಸ ಮಾಡಿದ್ವಿ. ಮತ್ತು ಮುಂದಿನ 5 ವಚನ, ಒಟ್ಟು 25 ವಚನಗಳಿವೆ. ಮುಂದಿನ 5 ವಚನಗಳನ್ನು ಸಮಯ ಅವಕಾಶ ಕಡಿಮೆ ಇರೋದ್ರಿಂದ ಮತ್ತೆ ಮುಂದಿನ ತರಗತಿಯಲ್ಲಿ ಹೇಳ್ತೀನಿ. ಧನ್ಯವಾದಗಳು.